ಕೆಲಸವನ್ನು ತಗೊಂಡು ಮಾಡಕ್ಕೆ ಆಗದೆ ಇರುವಂತ, ಯೋಗ್ಯತೆ ಇಲ್ಲದಿರುವಂತ ಒಬ್ಬ ಲೋಫರ್ ನೀನು. ಭಯೋತ್ಪಾದಕತೆಯನ್ನ ಹುಟ್ಟು ಮಾಡೋದಕ್ಕೆ ಹೊರಟಂತವನು ನೀನು. ನೀನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ ಮಾತಾಡ್ತೀಯ ನೀನು? ಒಂದು ಹಂಡೆ ಹಾಲನ್ನ ಒಡೆಯೋದಕ್ಕೆ ಒಂದು ತೊಟ್ಟು ಹುಳಿ ಸಾಕು. ಸಮಾಜದಲ್ಲಿ ಹುಳಿಯನ್ನ ಹಿಂಡ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಹೊರಟಿದ್ದೀರ ನೀವು. ನಿಮಗೆ ರಾಜ್ಯದ ಜನತೆ ತಕ್ಕ ಪಾಠವನ್ನ, ತಕ್ಕ ಉತ್ತರವನ್ನ ನೀಡ್ತಾರೆ. ಇವತ್ತು ಶವ ಸಂಸ್ಕಾರವನ್ನ ಮಾಡೋದಕ್ಕೆ ನಾವು 6 ಅಡಿ ಗುಂಡಿಯನ್ನ ತೋಡ್ತೀವಿ. ಎಲ್ಲಾದ್ರೂ 20 ಅಡಿ, 30 ಅಡಿ ಗುಂಡಿಯನ್ನ ತೋಡಿ ಶವವನ್ನು ಹೂತಕ್ಕಂಥ ಪರಿಸ್ಥಿತಿ ಇದೆಯಾ? ವಾತಾವರಣ ಇದೆಯಾ? ಯಾವನೋ ಒಬ್ಬ ತಲೆಕೆಟ್ಟವನು ಮಾಸ್ಕ್ ಮ್ಯಾನ್ ಅಂತ ಬಂದ, ನಾನೇ ಶವ ಸಂಸ್ಕಾರ ಮಾಡಿದ್ದೀನಿ ಅಂತ ಹೇಳ್ದ. ಅವನಿಗೆ ಮೊದಲು ಶಿಕ್ಷೆ ಆಗಬೇಕು. ಅವನ ಹಿಂದೆ ಇರುವಂತ ಕಾಣದ ಕೈಗಳೇನಿದಾವೆ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರಂತ ಕಾಣದ ಕೈಗಳೇನಿದಾವೆ, ರಾಜ್ಯದಲ್ಲಿ ಭಯೋತ್ಪಾದಕೆಯನ್ನ, ಧಾರ್ಮಿಕ ಭಯೋತ್ಪಾದಕತೆಯನ್ನು ಹುಟ್ಟು ಹಾಕ್ತಾ ಇರುವಂತ ಕಿಡಿಗೇಡಿಗಳಿಗೆ ನಾವೆಲ್ಲರೂ ಕೂಡ 20ನೇ ತಾರೀಕು ನಡೀತಾ ಇರ್ತಕ್ಕಂಥ ಜನಾಗ್ರಹ ಪಾದಯಾತ್ರೆ ಏನಿದೆ, ಆ ಪಾದಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆಗಮಿಸಿ ಧರ್ಮಸ್ಥಳ ಕ್ಷೇತ್ರದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಾ ಇರ್ತಕ್ಕಂಥ ಕಿಡಿಗೇಡಿಗಳಿಗೆ ತಕ್ಕ ಉತ್ತರವನ್ನ ನೀಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡೋಣ. ಈ ಒಂದು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಮಲ್ಲಿಕಾರ್ಜುನ ಚಾರಿಟಬಲ್ ಟ್ರಸ್ಟ್, ಆ ಟ್ರಸ್ಟ್ನ ಜೊತೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ, ಎಲ್ಲರೂ ಕೂಡ ಸ್ವಯಂ ಪ್ರೇರಣೆಯಾಗಿ ನಮ್ಮ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳು, ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳು, ಎಲ್ಲ ಧಾರ್ಮಿಕ ಸಂಘಟನೆಗಳು ಎಲ್ಲ ಕೂಡ ಒಂದಾಗಿ 20ನೇ ತಾರೀಕು ಪ್ರವಾಸಿ ಮಂದಿರಕ್ಕೆ ಬಂದು ಅಲ್ಲಿ ಸೇರ್ಕೊಂಡು ಕೆಆರ್ಪೇಟೆ ಪಟ್ಟಣದ MK Bommegowda ವೃತ್ತದಿಂದ ಕೆಆರ್ಪೇಟೆ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮೂಲಕ ಸಾಗಿ ತಾಲೂಕು ಆಡಳಿತ ಕಾರ್ಯಸೌಧ, ತಾಲೂಕು ಕಚೇರಿ ಬಳಿ ಸಭೆ ಸೇರಿ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ನಾವು ನ್ಯಾಯದ ಸತ್ಯದ ಅನಾವರಣ ಆಗಬೇಕು. ಈ ಒಂದು ಪ್ರಚೋದನೆ ಹಿಂದೆ ಯಾರ ಕೈ ಇದೆ ಅನ್ನೋದು ಗೊತ್ತಾಗಬೇಕು. ಇವತ್ತು ಸರ್ಕಾರ ಕೂಡ ವಿಧಾನಮಂಡಲದಲ್ಲಿ ಉತ್ತರವನ್ನ ನೀಡ್ತಾ ಇದೆ ಈ ವಿಚಾರದ ಬಗ್ಗೆ. ಹಾಗಾಗಿ ನಾವು ದುಡುಕುವಂತ ಕೆಲಸವನ್ನ ಮಾಡೋದು ಬೇಡ.